ಈ ವಿಡಿಯೋ ಹೆಚ್ಚು ಕಮ್ಮಿ ಇನ್ಸ್ಟಾಗ್ರಾಮಲ್ಲಿ ಒಂದು ಮಿಲಿಯನ್ ವ್ಯೂಸ್ ಕಂಪ್ಲೀಟ್ ಆಗಿದೆ. ಲೈಕ್ಸ್ ನಲವತ್ತೊಂದು ಸಾವಿರ ಜನ ಲೈಕ್ಸ್ ಮಾಡಿದ್ದಾರೆ. ಇದರಲ್ಲಿ ಏನು ತಪ್ಪಿದೆ ಅಂತ ನಾನು ಹೇಳ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಎಲ್ರಿಗೂ ನಮಸ್ಕಾರ. ಇದು ನನ್ನ ಯೂಟ್ಯೂಬ್ ಚಾನಲ್, ಹೊಸ ಯೂಟ್ಯೂಬ್ ಚಾನಲ್ ವ್ಲಾಗ್ಸ್ ಅಂತ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರು ಮರಿಬೇಡ್ರಿ ಸಬ್ಸ್ಕ್ರೈಬ್ ಮಾಡೋದನ್ನ. ವಿಡಿಯೋ ನೋಡಿದವ್ರು ಒಬ್ಬರೊಬ್ರು ಆದರೂ ಸಬ್ಸ್ಕ್ರೈಬ್ ಮಾಡಿರಿ.
ನನಗೆ ಇವನು ಹೇಳಿರೋದ್ರಲ್ಲಿ ತಪ್ಪಿಲ್ಲ ಅನ್ಸುತ್ತೆ. ನಮ್ಮೂರಲ್ಲಿ ಒಂದು ಆಂಬುಲೆನ್ಸ್ ಇದ್ದಿದ್ರೆ ಇಷ್ಟು ಒದ್ದಾಡೋ ಅವಶ್ಯಕತೆ ಇರಲ್ಲ.
ಇದೇ ನೀತಿ, ಇದೇ ರೀತಿ, ಇನ್ನೆಲ್ಲಿ ಗುರು ಹಿರಿಯರ ಭೇಟಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಫಿಫ್ಟಿ ಒನ್ ವ್ಲಾಗ್. ಏನ್ ಗುರು ಇವನ್ ಬರೀ ಆಕ್ಸಿಡೆಂಟ್ ವಿಡಿಯೋನೇ ಆಗ್ತಾನೆ ಅಂತಾನು ಹೇಳ್ಬೋದು. ಯಾಕಂದ್ರೆ ನಮ್ಮೂರಲ್ಲಿ ಆಗ್ತಾ ಇರೋದೇ ಬರೀ ಆಕ್ಸಿಡೆಂಟು.
ಆಮೇಲೆ
ನಾನು ಹೋದ್ ವಿಡಿಯೋದಲ್ಲಿ ಹೇಳ್ದಂಗೆ ಇದು ನಮ್ಮೂರು ಒಂಥರ ಡೇಂಜರ್ ಸ್ಪಾಟ್ ಇದ್ದಂಗೆ, ಬರೀ ಆಕ್ಸಿಡೆಂಟ್ ಆಗ್ತಿರ್ತಾವಂತ ಹೇಳಿದ್ದೆ.
ನಾಲ್ಗೆ ಮೇಲೆ ಶನಿ ಕೂತಿದೆ, ಶನಿ ಕೂತಿದೆ.
ಮತ್ತೊಂದು ಆಕ್ಸಿಡೆಂಟ್ ಆಗಿದೆ ಇವತ್ತು. K S R T C bus ಮತ್ತೆ ಲಾರಿ. ಆದ್ರೆ ಎರಡು ಲಾರಿಲಿದ್ದವರಿಗೆ ಮತ್ತೆ K S R T C ಬಸ್ಸಲ್ಲಿ ಇದ್ದವರಿಗೆ ಸಿಕ್ಕಾಪಟ್ಟೆ ಹೊಡೆತ ಬಿದ್ದಿದೆ. ಈ ಆಂಬುಲೆನ್ಸ್ ಸಾಗರದು ನಮ್ಮೂರಲ್ಲಿ ಒಂದು ಆಂಬುಲೆನ್ಸ್ ಗತಿ ಇಲ್ಲ ಅಂದ್ರೆ ನಮಗೆ ಬೇಜಾರಾಗ್ತಾ ಇದೆ.
ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ.
ನನಗೆ ಇವನು ಹೇಳಿರೋದ್ರಲ್ಲಿ ತಪ್ಪಿಲ್ಲ ಅನ್ಸುತ್ತೆ. ನಮ್ಮೂರಲ್ಲಿ ಒಂದು ಆಂಬುಲೆನ್ಸ್ ಇದ್ದಿದ್ರೆ ಇಷ್ಟು ಒದ್ದಾಡೋ ಅವಶ್ಯಕತೆ ಇರಲ್ಲ. ಹಾಸ್ಪಿಟ್ಲ್ ಜಾಸ್ತಿ ದೂರ ಇಲ್ಲ, ಎರಡೇ ಕಿಲೋಮೀಟರ್ ಇರೋದು. ಆಂಬುಲೆನ್ಸ್ ಇಲ್ಲ. ಸರಿನೇ, ನಮ್ಮೂರು ಹಾಸ್ಪಿಟ್ಲಿಗೆ ಹೋಗೋದು ವೇಸ್ಟು, ಸಾಗರ ಹೋಗ್ರಿ ಶಿವಮೊಗ್ಗ ಹೋಗ್ರಿ ಅಂತಾರೆ. ಇಷ್ಟು ವರ್ಷದಲ್ಲಿ ಇವತ್ತೇನಪ್ಪ ನಮ್ಮೂರು ಈ ತರ ಟ್ರಾಫಿಕ್ ಆಗಿರೋದು, ದೊಡ್ಡ ಸಿಟಿ ತರ ಆಗ್ಬಿಟ್ಟಿದೆ ನಮ್ಮೂರು ಇವತ್ತು. ನಮ್ಮೂರು ಮುದುಕರೆಲ್ಲ ಸ್ವಲ್ಪ ಆಕ್ಸಿಡೆಂಟ್ ಬಗ್ಗೆ ಚರ್ಚೆ ಮಾಡ್ತಾ ಇದಾರೆ ಗಾಢವಾಗಿ. ಅಲ್ಲಿ ಹಿರಿಯರು ಚರ್ಚೆ ಮಾಡ್ತಾ ಇದಾರೆ, ನಮ್ಮೂರು ಯುವಕರು ಇಲ್ಲಿ ವಿಮಾಲಿಗಾಗಿ ಹೊಡೆದಾಡ್ತಾ ಇದಾರೆ. ಊರಿನವರೆಲ್ಲ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ. ಇದ್ರ ಸ್ವಲ್ಪ ಕಾಮಿಡಿ ಇದೆ, ಅದನ್ನ ಯಾವ್ದು ತಪ್ಪು ತಿಳ್ಕೊಬೇಡ್ರಿ. ಇವತ್ತಿನ ವಿಡಿಯೋ ಇಷ್ಟೇ. ಇದಕ್ಕೆ ಲೈಕು ಫಾಲೋ ಏನೂ ಮಾಡೋದು ಬೇಡ, ಜಸ್ಟ್ ಶೇರ್ ಮಾಡ್ರಿ ಸಾಕು.
ಇಲ್ಲಿ ಗಾಡಿಗಳು ಆಕ್ಸಿಡೆಂಟ್ ಆಗಿರೋದು ನೋಡಿದ್ರೆ ನೀವೆಲ್ಲ ಅನ್ಕೋಬಹುದು ಇದು ಲಾರಿಯವ್ರದ್ದೇ ತಪ್ಪಿರುತ್ತೆ ಅಂತ. ಇದರಲ್ಲಿ ಲಾರಿಯವ್ರದ್ದು ಏನೂ ತಪ್ಪಿಲ್ಲ. ಹಂಗಂದ್ರೆ ಇನ್ಯಾರು ತಪ್ಪು? ಬಸ್ನವ್ರು ತಪ್ಪಾಗಿರ್ಬೋದಾ? ಬಸ್ನವ್ರ ತಪ್ಪು ಅಂತಾನೂ ಹೇಳಕ್ ಬರಲ್ಲ. ಆದ್ರೆ ಒಂದ್ ಸೈಡಲ್ಲಿ ನೋಡಿದ್ರೆ ಬಸ್ನವ್ರದ್ದು ತಪ್ಪಿದೆ.
ಇಲ್ಲಿ ಆಗಿರೋದು ಇಷ್ಟೇ. ಈ ಕಡೆ ಕ್ರಾಸಿಂದ ನಿಂತ್ಕೊಂಡು ನೋಡಿದ್ರೆ ಆ ಕಡೆ ಕ್ರಾಸಲ್ಲಿ ಏನೂ ಕಾಣಲ್ಲ, ಗಾಡಿನೂ ಕಾಣಲ್ಲ, ಏನೂ ಕಾಣಲ್ಲ. ಈ ಕಡೆ ಕ್ರಾಸಿಂದ ಬಸ್ ಬರ್ತಾ ಇತ್ತು, ಆ ಕಡೆ ಕ್ರಾಸಲ್ಲಿ ಒಬ್ಬ ಗಂಡ ಹೆಂಡತಿ ಇಬ್ರು ಬೈಕಲ್ಲಿ ಕ್ರಾಸ್ ಮಾಡ್ತಾ ಇದ್ರು. ಅವರು ನಿಧಾನವಾಗಿ ಕ್ರಾಸ್ ಮಾಡ್ತಾ ಇದ್ದರಿಂದ ಬಸ್ಸು ಫುಲ್ ಫಾಸ್ಟ್ ಆಗಿತ್ತು. ಅದನ್ನು ಓವರ್ಟೇಕ್ ಮಾಡ್ತಾ ಮಾಡ್ಬೇಕಾದ್ರೆ ಆ ಕಡೆಯಿಂದ ಲಾರಿ ಬಂತು. ಲಾರಿ ಅವನ ರೂಟಲ್ಲಿ ಅವ್ನು ಕರೆಕ್ಟಾಗಿ ಇದ್ದಾನೆ, ಇದ್ರಲ್ಲಿ ಲಾರಿ ಒಂದು ಏನು ತಪ್ಪಿಲ್ಲ. K S R T C ಅವನು ಆ ಬೈಕ್ನವ್ರನ್ನ ತಪ್ಸಕ್ ಹೋಗಿ ಈ ಲಾರಿಗೆ ಗುದ್ದಿರೋದು. ನನ್ನ ಪ್ರಕಾರ K S R T C ಅವನು ಅಷ್ಟು ಫಾಸ್ಟ್ ಬರೋ ಅಗತ್ಯನೂ ಇರಲ್ಲ. ಇದರಿಂದ ಸಿಕ್ಕಾಪಟ್ಟೆ ಜನರಿಗೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗೈತೆ. ಅವರಿಗೆಲ್ಲ ದುಡ್ಡು ಸಿಕ್ಕೇತೋ ಇಲ್ಲ ಅನ್ನೋದು ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಡ್ರೈವರ್, ಕಂಡಕ್ಟರ್ ಇಂದ ಹಿಡಿದು ಒಳಗೆ ಕೂತ್ಕೊಂಡಿರೋ ಸ್ಟೂಡೆಂಟ್ಸ್ಗಳಿಗೆ ಎಲ್ರಿಗೂ ಸಿಕ್ಕಾಪಟ್ಟೆ ಹೊಡ್ತಾ ಇದೆ. ಮೂಗಲ್ಲಿ ಬಾಯಲ್ಲಿ ರಕ್ತ, ಎಲ್ಲರಿಗೂ ಪೆಟ್ಟಾಗಿದೆ, ಒಬ್ರೊಬ್ರು ಇಲ್ಲ, ಎಲ್ಲರಿಗೂ ಪೆಟ್ಟಾಗಿದೆ. ಅದಕ್ಕೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಮುಂದ್ಗಡೆ ರಾಡ್ ಕೊಟ್ಟಿರ್ತಾರಲ್ಲ, ಅದನ್ನ ಹಿಡ್ಕೊಳಕ್ ಕೊಟ್ಟಿರೋದು. ನಿಮಗೆ ಚಂದ ಕಾಣ್ಲಿ ಅಂತ ಹಿಡ್ಕೊಟ್ ಕೊಟ್ಟಿರಲ್ಲ ಅದು. ಮೊಬೈಲ್ ನೋಡ್ತಾ ಕೂತ್ಕೊಂಡ್ರೆ ಹಿಂಗೆ ಆಗೋದು. ಆ ರಾಡ್ ಹಿಡ್ಕೊಂಡಿದ್ರೆ ಇಷ್ಟೊತ್ತಿಗೆ ಮೂಗು ಉಳಿಯೋದು, ಹಣೆನೂ ಉಳಿಯೋದು. ಇದರಿಂದ ಸಿಕ್ಕಾಪಟ್ಟೆ ಜನಕ್ಕೆ ಹೊಡ್ತಾ ಬೀಳುತ್ತೆ. ಇದರಿಂದ ಬಸ್ ಡ್ರೈವರ್ಗೂ ಪಾಪ ಸಿಕ್ಕಾಪಟ್ಟೆ ಹೊತ್ಕೊಂಡು ಹೋಗಿದ್ರೆ. ಅದ್ರಲ್ಲಿ ವಿಡಿಯೋದಲ್ಲಿ ನೋಡ್ಬೋದು ನೀವು, ನಾವು ಎತ್ಕೊಂಡು ಹೋಗ್ತಾ ಇರೋದನ್ನ ಅದನ್ನ. ಇಷ್ಟೇ ಈ ಆಕ್ಸಿಡೆಂಟ್ ವಿಡಿಯೋ. ಭಯಂಕರ ಆಕ್ಸಿಡೆಂಟ್ ಅಲ್ಲ.